ವೀಕ್ಷಕರೇ, ಈ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಈ ಕ್ಷಣ ನಿಮ್ಮ ಸುತ್ತಮುತ್ತ ನೋಡಿ. ನಿಮ್ಮ ಮನೆಯಲ್ಲಿ electricity ಇದೆ, ಬಹುಶಃ ನಿಮ್ಮ ಕೈಯಲ್ಲಿ ಮೊಬೈಲ್ ಫೋನ್ ಕೂಡ ಇರುತ್ತೆ. ಫ್ಯಾನ್ ಕೆಳಗೆ ಅಥವಾ ಏರ್ ಕಂಡೀಷನ್ ಇರೋ ರೂಮಲ್ಲಿ ನೀವು ಆರಾಮಾಗಿ ಕೂತ್ಕೊಂಡಿದ್ದೀರಾ. ಆದರೆ ಈಗ ಒಂದು ಕ್ಷಣ ಕಣ್ಮುಚ್ಚಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ಸುಮಾರು 70 ವರ್ಷಗಳ ಹಿಂದೆ ಅರೇಬಿಯನ್ ಮರುಭೂಮಿಯ ಒಂದು ಮೂಲೆಯಲ್ಲಿ electricity ಇರಲಿಲ್ಲ, ನೀರು ಇರಲಿಲ್ಲ, ರೋಡ್ಗಳು ಇರಲಿಲ್ಲ, ಬಿಲ್ಡಿಂಗ್ಗಳೇ ಇರಲಿಲ್ಲ. ಅಲ್ಲಿ ಇದ್ದದ್ದೇನು ಗೊತ್ತಾ? ಮರಳು, ಒಂಟೆಗಳು, ಬಿಸಿಲಿನ ತಾಪ ಮತ್ತು ಒಂದು ಚಿಕ್ಕ ಭರವಸೆ. ಆ ಸ್ಥಳವೇ ಇವತ್ತು ನಾವು dubai ಅಂತ ಕರೆಯುವ ಜಗತ್ತಿನ ಅದ್ಭುತ ನಗರ. ಇವತ್ತು dubai ಅಂದರೆ ಚಿನ್ನದ ನಗರ, ಗಾಜಿನ ಗೋಪುರಗಳು, ಆಕಾಶದಲ್ಲಿ ಹಾರೋ ಟ್ಯಾಕ್ಸಿಗಳು, ಕನಸನ್ನು ಜೀವಂತವಾಗಿಸುವ ಸ್ಥಳ. ಜಗತ್ತಿನ ಅತ್ಯಂತ ಶ್ರೀಮಂತರು ಇಲ್ಲಿಗೆ ಬರ್ತಾರೆ ಶಾಪಿಂಗ್ ಮಾಡೋಕೆ, ಇನ್ವೆಸ್ಟ್ ಮಾಡೋಕೆ, ಸೆಟಲ್ ಆಗೋಕೆ ಮತ್ತು ಜೀವನವನ್ನು ಸೆಲೆಬ್ರೇಟ್ ಮಾಡೋಕೆ. ಆದರೆ ಪ್ರಶ್ನೆ ಒಂದೇ, ಹೇಗೆ ಇದು ಸಾಧ್ಯ ಆಯಿತು? ಆಯಿಲ್ ಇಲ್ಲದ ಬಡ ಮರುಭೂಮಿ ಗ್ರಾಮ ಹೇಗೆ ಜಗತ್ತಿನ ಅತ್ಯಂತ ಶ್ರೀಮಂತ ಮತ್ತು ಭವಿಷ್ಯನಿಷ್ಠ ನಗರ ಆಯಿತು? ಅದು ಕೇವಲ ಅದೃಷ್ಟನಾ ಅಥವಾ? ಖಂಡಿತ ಇಲ್ಲ. ಅದು ವಿಷನ್, ಲೀಡರ್ಶಿಪ್, ಚಾಲೆಂಜ್ನ ಸ್ವೀಕರಿಸುವಂಥ ಧೈರ್ಯ ಮತ್ತು ಮರಳುಗಾಡು ಸ್ವರ್ಗ ಆಗ್ಬೋದು ಅನ್ನೋ ನಂಬಿಕೆ. ದೊಡ್ಡ ಬಿಲ್ಡಿಂಗ್ಗಳಿಗಿಂತ ಮುಂಚೆ, ಬುರ್ಜ್ ಖಲೀಫಾಗಿಂತ ಮುಂಚೆ, ಕ್ರೂಡ್ ಆಯಿಲ್ ಸಿಗುವುದಕ್ಕೂ ಮುಂಚೆ ಅಲ್ಲಿ ಇದ್ದದ್ದು ಕೇವಲ ಮರಳು. Let's go back to 18th century. ಆ ಟೈಮಲ್ಲಿ ಇವತ್ತು dubai ಅನ್ನೋ ಸ್ಥಳ ಪರ್ಷಿಯನ್ ಕೊಲ್ಲಿಯ ತೀರದಲ್ಲಿದ್ದ ಒಂದು ಸಣ್ಣ ಮೀನುಗಾರರ ಹಳ್ಳಿ ಮಾತ್ರ ಆಗಿತ್ತು. ಅಲ್ಲಿ ಜನರು ನೆಲೆಸೋಕೆ ಒಂದೇ ಕಾರಣ, dubai ಕ್ರೀಕ್ ಅಥವಾ ನೈಸರ್ಗಿಕ ಕಾಲುವೆ. ಅಲ್ಲಿ ಇದ್ದವರು ಸರಳ ಜನರು, ಕಷ್ಟ ಸಾಧ್ಯ ಜೀವನಕ್ಕೆ ಹೋರಾಡುವವರು. ಅವರು ಬನಿಯಾಸ್ ವಂಶಕ್ಕೆ ಸೇರಿದವರು. ಅವರ ನಾಯಕನೇ ಮೊಹಮ್ಮದ್ ಬಿನ್ ರಶೀದ್ ಅಲ್ ಮಕ್ತೂಮ್. ಅಬುಧಾಬಿಯಿಂದ ಶೇಖ್ ಮಕ್ತೂಮ್ ಮತ್ತು ಸುಮಾರು 800 ಜನ dubai ಕ್ರೀಕ್ ಬಳಿ ಬಂದರು. ಅವರು ಬಯಸಿದ್ದು ಶಾಂತಿ, ವ್ಯಾಪಾರ ಹಾಗೂ ಸ್ವಾತಂತ್ರ್ಯ. ಇದೇ ದುಬೈನ ಜನನ. ಆದರೆ ಜೀವನ ಅತಿ ಕಷ್ಟ ಆಗಿತ್ತು. ತೀವ್ರ ಬಿಸಿಲು, ಕುಡಿಯೋ ನೀರಿಗೂ ಕೊರತೆ, ತೆಂಗಿನ ಎಲೆಗಳಿಂದ ಮಾಡಿದ ಆರಿಷ್ ಮನೆಗಳು, ಟ್ರಾನ್ಸ್ಪೋರ್ಟೇಷನ್ಗೆ ಒಂಟೆಗಳು, ಆಹಾರಕ್ಕೆ ಮೀನು, ಖರ್ಜೂರ, ಒಂಟೆ ಹಾಲು. ಹಾಗಾದರೆ ಅವರು ಹೇಗೆ ಜೀವನ ಮಾಡ್ತಾಯಿದ್ರು? ಸ್ನೇಹಿತರೆ, ಇಲ್ಲಿ ಎರಡು ಆಧಾರಗಳು ನಮಗೆ ಸಿಗುತ್ತೆ. ಒಂದು ಮುತ್ತು ಹಿಡಿಯುವುದು ಅಥವಾ ಪರ್ಲ್ ಡೈವಿಂಗ್, ಇನ್ನೊಂದು ಸಾಗರ ವ್ಯಾಪಾರ. ಕ್ರೂಡ್ ಆಯಿಲ್ಗಿಂತ ಮೊದಲು ಮುತ್ತುಗಳು ದುಬೈನ ಸಂಪತ್ತಾಗಿತ್ತು. ಗಂಡು ಮಕ್ಕಳು ತಿಂಗಳುಗಟ್ಟಲೆ ಸಮುದ್ರದಲ್ಲಿ ಉಸಿರನ್ನು ಹಿಡಿದು ಮುತ್ತು ಹುಡುಕ್ತಿದ್ರು. ಅದು ತುಂಬ ಅಪಾಯಕಾರಿ ಕೂಡ ಆಗಿತ್ತು. ಅನೇಕರ ಪ್ರಾಣ ಕೂಡ ಹೋಯಿತು. ಆದರೆ ಅದೇ ಅವರ ಏಕೈಕ ಆಸೆ. ದುಬೈನ ಮುತ್ತುಗಳು ಭಾರತ, ಪರ್ಷಿಯಾ, ಯುರೋಪ್ಗೆ ಹೋಗುತ್ತಿತ್ತು. ಆದರೆ ಜಪಾನ್ನಲ್ಲಿ ಆರ್ಟಿಫಿಷಿಯಲ್ ಅಥವಾ ಕೃತಕ ಮುತ್ತುಗಳು ಕಂಡುಬಂತು. ನಿಜವಾದ ಮುತ್ತುಗಳಿಗೆ ಡಿಮಾಂಡ್ ಕಡಿಮೆ ಆಯಿತು. ಪರ್ಲ್ ಬಿಸ್ನೆಸ್ ಲಾಸ್ ಆಯಿತು. ರೆಸಿಷನ್ ಬಂತು. dubai ಮತ್ತೆ ಬಡವಾಯಿತು. ವಿದ್ಯುತ್ ಇಲ್ಲ, ಆಸ್ಪತ್ರೆ ಇಲ್ಲ, ಶಾಲೆ ಇಲ್ಲ, ಕ್ರೂಡ್ ಆಯಿಲ್ ಕೂಡ ಇಲ್ಲ. ಆದರೆ dubai ಕ್ರೀಕ್ ಮಾತ್ರ ಉಳಿದಿತ್ತು. ಅಲ್ಲಿಂದಲೇ ಒಂದು ಮಹಾನ್ ಆಲೋಚನೆ ಹುಟ್ಟಿತ್ತು. ಮುತ್ತಿನಿಂದ ಬದುಕಲು ಸಾಧ್ಯವಾಗದಿದ್ದರೆ ವ್ಯಾಪಾರದಿಂದ ಬದುಕಬಹುದು. ಈ ಸಮಯದಲ್ಲಿ ಎದ್ದು ನಿಂತ ಒಬ್ಬ ವ್ಯಕ್ತಿ ಅಂದರೆ ಅವರು Sheikh Rashid bin Saeed Al Maktoum. ಜನರು ಜೀವನದ ಬಗ್ಗೆ ದೂರು ಹೇಳ್ತಿದ್ದಾಗ ಅವರು ಕ್ರೀಕ್ ಬಳಿ ಕುಳಿತು ಹಡಗುಗಳನ್ನ ನೋಡಿ ಭವಿಷ್ಯದ ಕನಸು ಕಂಡ್ರು. ಅವರ ನಂಬಿಕೆ ಒಂದೇ, ನಮಗೆ ಕ್ರೂಡ್ ಆಯಿಲ್ ಇರಲಿಲ್ಲ ಅಂದ್ರೂ ನಮ್ಮ ಹತ್ರ ಆಲೋಚನೆಗಳಿವೆ. ಅವರು ಧೈರ್ಯ ಮಾಡಿ ಕುವೈತ್ನಿಂದ ಸಾಲ ಪಡೆದು dubai ಕ್ರೀಕನ್ನು ಆಳಗೊಳಿಸಿದ್ರು. ಎಲ್ಲರೂ ಹೇಳಿದ್ರು, ಇದು ವಿಫಲವಾದರೆ dubai ನಾಶ. ಆದರೆ ಅದು ಕೆಲಸ ಮಾಡಿತ್ತು. ವ್ಯಾಪಾರ ಮತ್ತೆ ಜೋರಾಯಿತು. dubai ಉಸಿರಾಡ್ತು. ರಸ್ತೆಗಳು, ಶಾಲೆಗಳು, ಆಸ್ಪತ್ರೆಗಳು, ವಿದ್ಯುತ್, ನೀರು ಎಲ್ಲವೂ ನಿಧಾನವಾಗಿ ಬಂದವು. 1966ರಲ್ಲಿ ಕೊನೆಗೂ ಕ್ರೂಡ್ ಆಯಿಲ್ ಸಿಕ್ತು. ಆದರೆ ಹೆಚ್ಚು ಇರಲಿಲ್ಲ. ಜನರು ಹಾಸ್ಯ ಮಾಡಿದ್ರು. ಆದರೆ ಶೇಖ್ ರಶೀದ್ ಫ್ಯೂಚರ್ ಬಗ್ಗೆ ಸೀರಿಯಸ್ ಆಗೇ ಇದ್ರು. ಅವರು ಆ ಕ್ರೂಡ್ ಆಯಿಲಿಂದ ಬಂದಂಥ ಹಣನ ಏರ್ಪೋರ್ಟ್ಸಲ್ಲಿ, ಹಾಸ್ಪಿಟಲ್ಸಲ್ಲಿ, ಎಜುಕೇಷನಲ್ಲಿ ಇನ್ವೆಸ್ಟ್ ಮಾಡಿದ್ರು. 1971 ಡಿಸೆಂಬರ್ 2, 1971 ಏಳು ಎಮಿರೇಟ್ಸ್ಗಳು ಒಂದಾದವು. ಯುನೈಟೆಡ್ ಅರಬ್ ಎಮಿರೇಟ್ಸ್ ಹುಟ್ಕೊಳ್ತು. ಅಬುಧಾಬಿ ರಾಜಧಾನಿ ಆಯಿತು. dubai ಬಿಸ್ನೆಸ್ ಹಬ್ ಆಯಿತು. ಶೇಖ್ ರಶೀದ್ ಮತ್ತು ಶೇಖ್ ಜಾಯೆದ್ ಒಟ್ಟಾಗಿ ಭವಿಷ್ಯ ಕಟ್ಟಿದ್ರು. ಆ ನಂತರ ಜಬೇಲ್ ಅಲಿ ಬಂದರು. ಫ್ರೀ ಝೋನ್, ಎಮಿರೇಟ್ಸ್ ಏರ್ಲೈನ್ಸ್, ವ್ಯಾಪಾರ ಇವೆಲ್ಲವೂ ಎಣ್ಣೆಗಿಂತ ಹೊರಗಿನ ಯೋಜನೆಗಳು. ಜನರು ಮತ್ತೆ ನಕ್ಕರು. ಆದರೆ dubai ಫ್ಯೂಚರ್ ಕಡೆ ಮುಖ ಮಾಡಿತ್ತು. 50 ವರ್ಷ ಮುಂದೆ ಪ್ಲ್ಯಾನ್ ಬಗ್ಗೆ ತಲೆ ಕೆಡಿಸ್ಕೊಂಡಿತ್ತು. burjkhalifa 828 ಮೀಟರ್ ಎತ್ತರ, ಮಾನವನಿಂದ ನಿರ್ಮಿತ ಅತಿ ಎತ್ತರದ ಕಟ್ಟಡ. ಇದು ಕೇವಲ ಬಿಲ್ಡಿಂಗ್ ಅಲ್ಲ, ಅಸಾಧ್ಯ ಎಂಬುದೇ ಇಲ್ಲ ಎಂಬ ಘೋಷಣೆ. palmisland ಕಡಲ ತೀರ ಸಾಲಿಲ್ಲ ಅಂತ dubai ಸಮುದ್ರದಲ್ಲೇ ಭೂಮಿ ನಿರ್ಮಿಸಿತು. ಇದು ಕನಸಲ್ಲ, ಇದು dubai. ಸ್ನೇಹಿತರೆ, 200ಕ್ಕೂ ಹೆಚ್ಚು ದೇಶಗಳಿಂದ ಜನರು ಬರ್ತಾರೆ. ಕ್ರೈಮ್ ರೇಟ್ ಆಲ್ಮೋಸ್ಟ್ ಝೀರೋ ಇದೆ. ವರ್ಲ್ಡ್ ಕ್ಲಾಸ್ ಏರ್ಲೈನ್ಸ್ ಇದೆ. Top luxury hotels, education, health, technology ಎಲ್ಲವೂ ಕೂಡ ಇದೆ. dubai ಈಗ ಒಂದು ನಗರ ಅಲ್ಲ, ಅದು ಒಂದು ಬ್ರ್ಯಾಂಡ್, ಒಂದು ಪಾಠ, ಒಂದು ಪ್ರೇರಣೆ. ಸ್ನೇಹಿತರೆ, dubai ನಮಗೆ ಕಲಿಸುವ ಪಾಠಗಳು ಏನೇನು ಅಂದರೆ, ಆರಂಭವೇ ಭವಿಷ್ಯವಲ್ಲ. ಜನರಲ್ಲಿ ಹೂಡಿಕೆ ಮಾಡು. ಯಶಸ್ಸು ಬರುವ ಮುಂಚೆ ಸಿದ್ಧತೆ ಮಾಡ್ಕೋ. ಜಗತ್ತನ್ನು ನಕಲು ಮಾಡಬೇಡ, ಆಶ್ಚರ್ಯಪಡಿಸು. 50 ವರ್ಷ ಮುಂದಕ್ಕೆ ಯೋಚಿಸು. ಸಂಕಷ್ಟ ಬಂದಾಗ ಮುರಿಯಬೇಡ, ರೂಪಾಂತರಗೊಳ್ಳು. ಪ್ರತಿಯೊಬ್ಬ ಕಾರ್ಮಿಕನಿಗೂ ಗೌರವ ಕೊಡು.
ಸ್ನೇಹಿತರೆ, ಮರಳುಗಾಡು ಸಹ ಹೂವಾಗಬಹುದು ಅಂದರೆ ನಾವು ಕೂಡ ಏನು ಬೇಕಾದರೂ ಸಾಧನೆ ಮಾಡಬಹುದಲ್ವಾ? dubai ಶೂನ್ಯದಿಂದ ಶಿಖರಕ್ಕೆ ಹೋದ ಹಾಗೆ ನಾವು ಕೂಡ ಈಗಿರೋ ಸಿಚುವೇಶನಿಂದ ಹೊರಗೆ ಬಂದು ಏನು ಬೇಕಿದ್ರೂ ಸಾಧನೆ ಮಾಡ್ಬೋದು. ಇದು dubai ಕತೆ ಮಾತ್ರ ಅಲ್ಲ, ಇದು ನಿಮ್ಮ ಕತೆ ಕೂಡ ಆಗ್ಬೋದು. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ನೆನ್ಪಿಟ್ಕೊಳ್ಳಿ, ಮರಳುಗಾಡು ಕೂಡ ಸ್ವರ್ಗ ಆಗ್ಬೋದು.